ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೊಂದು ಭಾಳ ಮಸ್ತಾಗಿ ಅತಿ ಸಿಂಪಲ್ ಆಗಿರುವಂತಹ ರೈಸ್ ರೆಸಿಪಿ ನಾವು ತೊಗೊಂಡು ಬಂದೇವ್ರಿ. ನಿಮ್ಗೆ ಪ್ರತಿ ಸಲ ನಾವು ಒಂದೊಂದು Pulav recipe ಅಥವಾ ವೆಜ್ ಬಿರಿಯಾನಿ ರೆಸಿಪಿಗಳನ್ನ ತೋರಿಸ್ತಿರ್ತೀವಿ. ಇವತ್ತು ಭಾಳ ಈಸಿಯಾಗಿ ಪುದೀನ ರೈಸ್ ಅಥವಾ ಪುದೀನ ಪುಲಾವನ್ನ ಇವತ್ತಿನ ವಿಡಿಯೋದಾಗ ಮಸ್ತಾಗಿ ತೋರಿಸ್ತೀವಿ. ನೀವೇನಾರೇ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಫೇಸ್ಬುಕ್ದಾಗ ಫಾಲೋ ಮಾಡಿ. ಮೊದಲಿಗೆ ಇದಕ್ಕೆ ಏನು ಬೇಕು ಏನು ಮಾಡೋದು ಅಂತ ಹೇಳಿ ನೋಡಿಬಿಡು. ಇಲ್ಲಿ ನಾವು ಆ ಪುದೀನ ಮತ್ತು ಕೊತ್ತಂಬರಿ ಎರಡು ಈಕ್ವಲ್ ಅಮೌಂಟ್ದಾಗ ತೊಗೊಂಡಿವಿ ಅಂದ್ರೆ ಅಷ್ಟೇ ತೊಗೊರಿ, ಎರಡು ಸೇಮ್. ಆಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೊಂದು ಸ್ವಲ್ಪ ನಾವು ನೀರು ಹಾಕಿ ನೆಕ್ಸ್ಟ್ ಏನು ರೀ ಅದನ್ನು ರುಬ್ಕೊಂಡು ಬಂದೆವು. ಆ ರುಬ್ಬುವಾಗ ನಡ್ಬರ್ಕದ್ರಾಗ ಸ್ವಲ್ಪ ವಿನೇಗರ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಿಂಬೆ ಹಣ್ಣಿನ ರಸ ಹಿಂಡ್ರಿ, ಅಂದ್ರೆ ಅದು ಹಸಿರಾಗಿ ಚಂದಂಗಿ ಬರ್ತೈತಿ. ಇದನ್ನು ನಾವು ಪೂರ್ತಿ ರುಬ್ಬಿ ತೊಗೊಂಡು ಬಂದೆವು. ಇನ್ನು ಈ ಕಡೆ ಒಂದು ಕಡಾಯಿದಾಗ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಟ್ಟಿದ್ದೆವು. ಎಣ್ಣೆ ಪೂರ್ತಿ ಕಾಯ್ತೈತ್ರಲ್ಲ, ಅವಾಗ ಏನು ಮಾಡ್ಬೇಕ್ರಿ ಅಂತಂದ್ರೆ ಅದ್ರಾಗ ಉದ್ದುದ್ದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಅಥವಾ ಉಳ್ಳಾಗಡ್ಡಿನ ನಾವು ಹಾಕಬೇಕಾಕೈತ್ರಿ. ಉಳ್ಳಾಗಡ್ಡಿ ಹಾಕಿ ಚಂದಂಗಿ ಫ್ರೈ ಮಾಡೋಣ. ಹೆಂಗ ಅಂತಂದ್ರೆ ಈ ಬಿರಿಸ್ತಾ ಅಂತೀವಿ ನೋಡ್ರಿ, ಅವನ್ನ ಮಾಡೋತನ ಚಂದಂಗಿ ನಾವು ಫ್ರೈ ಮಾಡ್ಕೋತ ಇರಬೇಕು. ಒಂದು ಸ್ವಲ್ಪ ಟೈಮ್ ಆದ್ಮೇಲೆ ಚಂದಂಗಿ ಫ್ರೈ ಆಗಿರ್ತಾರಲ್ಲ, ಅವನ್ನ ತೆಗ್ದ ಇಟ್ಕೊಂಡ್ಬಿಡ್ರಿ ಒಂದು ಕಡೆ. ಇನ್ನು ಮುಂದಕ್ಕೆ ಅದ ಎಣ್ಣೆ ಒಳಗನ ಒಂದು ಸ್ವಲ್ಪ ಚಕ್ಕೆ ಅಥವಾ ದಾಲ್ಚಿನ್ನಿ ಒಂದು ಈಟ್ ಹಾಕ್ರಿ. ಹಂಗೆ ಒಂದು 4-5 ಲವಂಗ, ಒಂದು 2 ಸಣ್ಣ ಹಸಿರು ಏಲಕ್ಕಿ ಗೊತ್ತಾತ್ರಲ್ಲ. ಅದಾದ್ಮೇಲೆ ಇಲ್ಲಿ ಜೀರಿಗೆ ನೀವು ಬೇಕಂತಂದ್ರೆ ಶಾಯಿ ಜೀರಾ ಹಾಕ್ಬೋದು. ಹಂಗೆ ಒಂದು 2 ಸಣ್ಣ ಸಣ್ಣ ಪುಲಾವ್ ಎಲೆ ಅಥವಾ ಬೇ ಲೀಫನ್ನು ಹಾಕಬೇಕಾಕೈತ್ರಿ, ಗೊತ್ತಾದ್ರಿ. ಇದಾದ್ಮೇಲೆ ಒಂದು 2-3 ಹಸಿ ಮೆಣಸಿನ್ಕಾಯಿ ಉದ್ದುದ್ದಂಗೆ ನಡಬರಕ್ಕೆ ಸೀಳಿ ನಾವು ಹಾಕಿದೆವು. ನೀವು ಬೇಕಂತಂದ್ರೆ ಸಣ್ಣ ಸಣ್ಣ ಕಟ್ ಮಾಡಿನೂ ಹಾಕ್ಬೋದ್ರಿ. ಆಮೇಲೆ ಸೀಳಿ ಹಾಕಿರೂ ಚಲೋನ ಆಗ್ತೈತ್ರಿ. ಹಂಗೆ ಇನ್ನೊಂದು ಉಳ್ಳಾಗಡ್ಡಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿ ಅದನ್ನು ಇಲ್ಲಿ ತಂದು ಹಾಕಿ ಸ್ವಲ್ಪ ಹೊತ್ತು ನೋಡ್ಕೊಂಡು ನೀವು ಆರಾಮ್ಸಿರಿ ಏನು ಮಾಡ್ಬೇಕ್ರಿ, ಫ್ರೈ ಮಾಡ್ಬೇಕಾಕತ್ರಿ. ಉಳ್ಳಾಗಡ್ಡಿ ಬಣ್ಣ ಸ್ವಲ್ಪ ಚೇಂಜ್ ಆಗುತ್ತನ ನಾವು ಫ್ರೈ ಮಾಡೋಣ ಅಂತಂದ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿ ತನಕ ನಾವು ಚಮಚ ತೊಗೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ಕೋತ ಇರೋಣ ರೀ, ಗೊತ್ತಾದ್ರಲ್ಲ. ಇಷ್ಟ ಆದ್ರೆ ಫ್ರೈ ಆಗ್ತೈತಿ. ಆಮೇಲೆ ಈ ರೈಸ್ ಏನೈತ್ರಲ್ಲ ಅತಿ ಸಿಂಪಲ್ಲಾಗಿ ಅತಿ ಮಸ್ತಾಗಿನೂ ಆಗ್ತೈತೆ ರೀ. ಹಂಗೆ ಇದಕ್ಕೆ ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲು ಹಾಕ್ಬೋದಿತ್ತು, ಹೊತ್ತಿ ಹೋಗ್ತೈತೆ ಅಂಥೇಳಿ ಈಗ ತಂದು ಹಾಕಿದ್ದೇವ್ರಿ. ಈಗ ಹಾಕಿ ಅದನ್ನು ಪೂರ್ತಿ ಮಿಕ್ಸ್ ಆಗುವಂಗೆ ನೀವು ಚಲೋ ತಂಗಿ ತಿರುವಾಡಿ. ಅದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಅಷ್ಟು ಹಾಕಿರಿ. ಗರಂ ಮಸಾಲ ಅಷ್ಟು ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಗರಂ ಮಸಾಲ ಸಾಕು, ಮತ್ತೇನು ಬೇಕಾಗಿಲ್ಲ. ನೆಕ್ಸ್ಟ್ ಆಗಲೇ ಏನು ನಾವು ಪುದೀನ ಮತ್ತು ಕೊತ್ತಂಬರಿದು ಏನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಕೊಂಬಂದಿರಲ್ಲ, ಅಂದರೆ ಗ್ರೈಂಡ್ ಮಾಡ್ಕೊಂಬಂದಿರಲ್ಲ, ಅದನ್ನು ತಂದು ಹಾಕಿರಿ. ಹಾಕಿ ನೀವೇನು ಮಾಡಿರಿ, ತಿರುವಾಡಿ ಕರೆಕ್ಟಾಗಿ ಒಂದು ಸ್ವಲ್ಪ ಭಾಳ ಏನಿಲ್ಲ, ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ದಾಗಿರಲಿ. ಅದಾದ್ಮೇಲೆ ಇದಕ್ಕೆ ರೈಸ್ ತಂದು ಹಾಕ್ರಿ. ನೀವು ನಾರ್ಮಲ್ ಯಾವ್ದು ಬೇಕಾದ ಅಕ್ಕಿ ರೈಸ್ ಹಾಕ್ಬೋದು, ಇಲ್ಲ ಅಂತಂದ್ರೆ ಬಾಸ್ಮತಿ ಅಕ್ಕಿ ಇತ್ತಂತಂದ್ರೆ ಅದನ್ನು ಹಾಕ್ರಿ, ಭಾಳ ಚಲೋ ಆಗ್ತೈತಿ ಮತ್ತು ಮಸ್ತೂ ಆಗ್ತೈತಿ.
ಎಷ್ಟು ಮಾಡ್ಕೊಳತ್ತೈತಿರ್ಲ ಅದ್ರ ತಕ್ಕಂಗೆ ರೈಸ್ ಹಾಕಿ ಆಮೇಲೆ ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕಾಕೈತ್ರಿ. ಗೊತ್ತಾತಿಲ್ರಿ? ಅರಿ ಅತೀ ಸುಲಭವಾಗಿ ನೀವು ಯಾವಾಗ ಬೇಕಾದಾಗಿ ಟೈಮ್ ಅತೀ ಕಡಿಮೆ ಸಮಯದಾಗ ನೀವು ಮಾಡ್ಕೋಬೋದು. ಗೊತ್ತಾತ್ರಲ್ಲ? ಸಿಂಪಲ್ ಐತಿ, ಅಗದಿ ಮಸ್ತ್ ಐತಿ. ನೋಡ್ಕೊಂಡ ಚಂದಂಗಿ ತಿರ್ಬೇಡ್ರಿ, ಯಾಕಂತಂದ್ರೆ ಅಕ್ಕಿ ಅವು ಮುರಿಬಾರ್ದು ಅಷ್ಟೇ, ಅಂದ್ರೆ ಅನ್ನ ಮುರಿಬಾರ್ದು ರೀ, ಅಂದ್ರೆ ಚಲೋ ತಂಗಿ ಆಗ್ತೈತಿ. ಆಮೇಲೆ ಅದಕ್ಕೆ ಸ್ವಲ್ಪ ಬೇಕಂತಂದ್ರೆ ಉಪ್ಪು ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಅನ್ನ ಮಾಡೋವಾಗ ಬೇರೆ ಹಾಕಿರ್ತೈತಿ, ಉಪ್ಪು ನೋಡ್ಕೊಂಡು ಹಾಕ್ರಿ. ಆಮೇಲೆ ಅದನ್ನು ಕರೆಕ್ಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಪುದೀನಾ ಪುಲಾವ್ ಅಥವಾ ಪುದೀನ ರೈಸ್ ಏಕದಮ್ ಸಿಂಪಲ್ಲಾಗಿ ಅತಿ ಮಸ್ತಾಗಿ ಅತಿ ಕಡಿಮೆ ಸಮಯದಾಗ ರೆಡಿ ಆಗ್ತೈತಿ. ಹಾಗಾದ್ರೆ ಲಾಸ್ಟಿಗೆ ಅದಕ್ಕೆ ಬಿರಿಸ್ತಾ ಏನು ಮಾಡಿರ್ತಿರ್ಲ ಅವನಷ್ಟು ಹಾಕ್ರಿ, ಚಲೋ ಆಗ್ತೈತಿ ತಿನ್ನಾಕ. ಬಾಜು ಯಾವ್ದಾರ ಗ್ರೇವಿ ಇತ್ತಂದ್ರೆ ಅದ್ರ ಜೊತೆನೂ ತಿನ್ರಿ, ಏಕದಮ್ ಸಿಂಪಲ್ಲಾಗಿ ಬೆಸ್ಟ್ ಕಾಂಬಿನೇಷನ್ ಅನಿಸ್ತೈತಿ ನಿಮಗೆ. ಹಂಗಾದ್ರೆ ನೀವು ಈ ರೆಸಿಪಿ ಟ್ರೈ ಮಾಡ್ತೀರಿ ಅಂತ ಅನ್ಕೊಂತೀವಿ. ಅನ್ಕೊಂಡ ಏನ್ರಿ ಮಾಡೇ ಮಾಡ್ತೀರಿ, ಅಷ್ಟು ಚಲೋ ಆಗ್ತೈತಿ, ಮಾಡಿರಿ. ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನಾಗ ನೀವು ಹೇಳ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.